ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ರೇಷನ್ ಕಾರ್ಡ್ದವ್ರಿಗೆ ಬಿಗ್ ಅಪ್ಡೇಟ್ ಅಂತಲೇ ಏನು ಹೇಳ್ತೀನಿ. ಸೊ ಏನಿದು ಬಿಗ್ ಅಪ್ಡೇಟ್ ಅಂತ ಸೊ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಅಧಿಕಾರಿಗಳು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ ಅಲ್ವಾ, ನಿಮಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಯಾಕೆ ಬರ್ತಿದ್ದಾರೆ, ಯಾರು ಬರ್ತಿದ್ದಾರೆ ಅಧಿಕಾರಿಗಳು ಅಂದ ತಕ್ಷಣ ಸೊ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಆಗುತ್ತೆ, ಏನಿದು ನ್ಯೂಸು ಅಂತ. ಸೊ ಆ ನ್ಯೂಸ್ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಮ್ಮ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಅದೇ ರೀತಿ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿದ್ದೀರೋ ಅವ್ರಿಗೆಲ್ಲ ಒಂದು ಬಿಗ್ thanks ಅಂತಲೇ ಹೇಳ್ಬೋದು. ನೋಡಿ, ಜಿಲ್ಲಾ ಉಪನಿರ್ದೇಶಕರು ಆಹಾರ ಇಲಾಖೆಯಿಂದ ಜಿಲ್ಲಾ ಉಪನಿರ್ದೇಶಕರು ನಿಮ್ಮ ಮನೆಗೆ ಬರ್ತಾರೆ. ಯಾಕಪ್ಪ ಅಂದರೆ ರೇಷನ್ ಕಾರ್ಡು ಓಕೆ ತಿದ್ದುಪಡಿ ಯಾರ್ಯಾರ್ದು ಆಗಬೇಕೋ ಅವರಿಗೆ, ಮತ್ತು ಫೇಕ್ ರೇಷನ್ ಕಾರ್ಡ್ ಮಾಡಿಸಿರ್ತಾರಲ್ಲ, ಸೊ ಅವರಿಗೋಸ್ಕರ ಬರ್ತಾ ಇದ್ದಾರೆ. ಓಕೆ, ಆಹಾರ ಇಲಾಖೆಯಿಂದ ಉಪನಿರ್ದೇಶಕರು, ಜಿಲ್ಲಾ ಉಪನಿರ್ದೇಶಕರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನೋಡಿ, 2017ರಿಂದ 2022ರವರೆಗೆ ಹೊಸ ಸದಸ್ಯರ ಸೇರ್ಪಡೆ ಇರ್ಬೋದು, ಅರ್ಜಿಗಳ ತಿದ್ದುಪಡಿ ಇರ್ಬೋದು, ವಿಲೇವಾರಿ ಅರ್ಜಿಗಳಿರ್ಬೋದು, ತಿರಸ್ಕೃತಗೊಂಡ ಅರ್ಜಿಗಳಿರ್ಬೋದು, ಇನ್ನು ಬಾಕಿ ಉಳಿದಿರುವ ಅರ್ಜಿಗಳನ್ನು ಕೂಡ ಅವರು ಪ್ರೋಸೆಸ್ನ ಯಾವುದೇ ರೀತಿ ಪ್ರೋಸೆಸ್ನ ಮಾಡಿಲ್ಲ. ಸೊ ಇದು ಈ ಪ್ರೋಸೆಸ್ನ ಮಾಡಬೇಕು. ಸೊ ಹಾಗಾಗಿ ಆಹಾರ ಇಲಾಖೆ ಕೂಡ ಕ್ರಮ ಕೈಗೊಂಡಿದೆ. ಇಷ್ಟೆಲ್ಲ ಅರ್ಜಿಗಳಿದ್ದಾಗ ಇಷ್ಟೆಲ್ಲ ಪೆಂಡಿಂಗ್ ಇಟ್ಕೊಳಂಗಿಲ್ಲ. ಸೊ ಹಾಗಾಗಿ ಬಂದಿರತಕ್ಕಂಥದ್ದು 31,04,798 ಅರ್ಜಿಗಳು. ಇಷ್ಟೂ ಅರ್ಜಿಗಳಲ್ಲಿ ಯಾವುದು ನಿಜ, ಯಾವುದು ಸುಳ್ಳು, ಈ ಅರ್ಜಿಗಳನ್ನು ಅವರು ವೇರಿಫಿಕೇಷನ್ ಮಾಡಬೇಕು. ಇದರಲ್ಲಿ ತಿರಸ್ಕೃತಗೊಂಡ ಅರ್ಜಿಗಳು 9 ಲಕ್ಷ, ಇನ್ನು ವಿಲೇವಾರಿಗೊಂಡ ಅರ್ಜಿಗಳು 36 ಲಕ್ಷ, ಇನ್ನು ಬಾಕಿ ಉಳಿದಿರುವ ಅರ್ಜಿಗಳು 2 ಲಕ್ಷ. ಇದರಲ್ಲಿ ಸರಿಯಾದ ದಾಖಲೆ ತೋರಿಸಿ ಹೊಸ ರೇಷನ್ ಕಾರ್ಡನ್ನು ಪಡೆದುಕೊಳ್ಳಿ ಅಂತ ಒಂದು ಟ್ಯಾಗ್ಲೈನ್ ಹಾಕಿದ್ದಾರೆ. ಏನಪ್ಪ ಅಂದರೆ, ಹೊಸ ರೇಷನ್ ಕಾರ್ಡನ್ನ ಮಂಜೂರಾತಿ ಸೇರ್ಪಡೆ ಮತ್ತು ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಡೋಕ್ಕೆ ಆಗಲಿಲ್ಲ. ಯಾಕಪ್ಪ ಅಂದರೆ ಚುನಾವಣೆ ಇತ್ತು. ಓಕೆ, ಚುನಾವಣೆ ನೀತಿ ಸಂಹಿತೆ ಜಾರಿ ಮಾಡಿರೋದ್ರಿಂದ, ಸೊ ಹಾಗಾಗಿ ರಾಜ್ಯಸಭೆ ಎಲೆಕ್ಷನ್ ಇರೋದ್ರಿಂದ ಅವ್ರು ಏನು ಮಾಡಿ ಹೊಸ ರೇಷನ್ ಕಾರ್ಡ್ಗೆ ಅವ್ರಿಗೆ ವೇರಿಫಿಕೇಷನ್ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಈಗ ಎಲೆಕ್ಷನ್ ಎಲ್ಲ ಆಗಿದೆ. ಸೊ ಇವಾಗ ಏನು ಮಾಡ್ತಾರೆ ಅಂದರೆ ಆಹಾರ ಇಲಾಖೆಯಿಂದ ವೇರಿಫಿಕೇಷನ್ಗೆ ಬರ್ತಾರೆ. ಸೊ ಹಾಗಾಗಿ ನೀವು ಕೂಡ ರೆಡಿಯಾಗಿರಬೇಕು. ಯಾರೆಲ್ಲ ಫೇಕ್ ರೇಷನ್ ಕಾರ್ಡನ್ನು ಹೊಂದಿದ್ರೋ ಅವ್ರಿಗೂ ಕೂಡ ಇದು ಬಿಗ್ ಅಪ್ಡೇಟ್ ಅಂತಲೇ ಕೂಡ ಹೇಳ್ಬೋದು. ಸೊ ಇನ್ನು ಇವಾಗಂತೂ ನೋಡಿ, ವೇರಿಫಿಕೇಷನ್ ಮಾಡ್ದ ಯಾವುದೇ ರೀತಿ ರೇಷನ್ ಕಾರ್ಡನ್ನು ಅವರು ವೇರಿಫಿಕೇಷನ್ ಮಾಡ್ದ ನಿಮಗೆ ಓಕೆ ಕೊಡೋದೇ ಇಲ್ಲ. ಹಾಗಾಗಿ ಇರ್ತಕ್ಕಂಥ ರೇಷನ್ ಕಾರ್ಡು ಕೂಡ ಕೆಲವೊಂದು ಕ್ಯಾನ್ಸಲ್ ಆಗೋ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರೋ ಆ ಎಲ್ಲ ಡಾಕ್ಯುಮೆಂಟ್ಸ್ನು ಕೂಡ ನೀವು ನೀಟಾಗಿ ಇಟ್ಕೊಳ್ಳಿ. ಸೊ ಹಾಗಾಗಿ ಕೆಲವೊಂದು ರೇಷನ್ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡೋ ಚಾನ್ಸಸ್ಸು ಕೂಡ ಇದೆ. ಹಾಗಾಗಿ ಗೃಹಲಕ್ಷ್ಮಿ ಹಣದ್ದು ಕೂಡ ಈಗ ರೇಷನ್ ಕಾರ್ಡ್ ವೇರಿಫಿಕೇಷನ್ ಯಾಕೆ ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂದರೆ, ಸೊ ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಬಿಟ್ರೆ ಓಕೆ, ಅದು ಮತ್ತು ಗೃಹಲಕ್ಷ್ಮಿ ಹಣಕ್ಕೆ ಅಪ್ಲಿಕೇಶನ್ ಹಾಕೋರು ತುಂಬ ಜನ ಇದ್ದಾರೆ. ಓಕೆ, ಒಬ್ಬೊಬ್ಬರ ಹತ್ರ, ಕೆಲವೊಬ್ಬರ ಹತ್ರ ರೇಷನ್ ಕಾರ್ಡೇ ಇರಲ್ಲ. ಸೊ ಅಂಥವರು ಈಗ ರೇಷನ್ ಕಾರ್ಡ್ APL ಅಥವಾ BPL ಯಾವುದೋ ಒಂದು ಕಾರ್ಡ್ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಹಣಕ್ಕೆ ಅರ್ಜಿ ಹಾಕೋರು ತುಂಬ ಜನ ಇದ್ದಾರೆ. ಹಾಗಾಗಿ ಇದನ್ನು ಸ್ವಲ್ಪ ಲೇಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಇದು ಪ್ರೋಸೆಸ್ ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಬಲ್ಲ ಮಾಹಿತಿಗಳಿಂದ, ತಿಳ್ಕೊಂಡಿರೋ ಮಾಹಿತಿಗಳಿಂದ ಈ ಪ್ರೋಸೆಸ್ಸು ಇನ್ನೂ ಇದು ರೇಷನ್ ಕಾರ್ಡ್ ವೆರಿಫಿಕೇಷನ್ ಇನ್ನೂ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆದರೆ ಸೊ ಈ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thanks for watching, bye, take care. Okay, next ವಿಡಿಯೋದೊಂದಿಗೆ, next very very informative ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ರೇಷನ್ ಕಾರ್ಡ್ ಬಗ್ಗೆ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ ಇದಾಗಿರುತ್ತೆ.